ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ನಿಮಗೆ ಸಿಂಪಲ್ ಆಗಿರೋ ಬ್ರೇಕ್ಫಾಸ್ಟ್ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. ಅದು shavige bath ರೆಸಿಪಿ. ಮದುವೆ ಮನೆಯಲ್ಲೆಲ್ಲ ಹೇಗೆ ಮಾಡ್ತಾರೋ ಅದೇ ಥರ ಟೇಸ್ಟ್ ಬರುತ್ತೆ, ತುಂಬಾನೇ ರುಚಿಯಾಗಿರತ್ತೆ. ಇದಕ್ಕೆ ಬೇಕಾಗಿರೋ ingredients ಕಾಯಿ ತುರಿ, ಮೆಣಸಿನ್ಕಾಯಿ, ಗೋಡಂಬಿ, ಹಾಗೆ ಕರ್ಬೇವಿನ ಸೊಪ್ಪು, ಸಣ್ಣದಾಗಿ ಹೆಚ್ಚಿರೋ carrot, ಸಣ್ಣದಾಗಿ ಹೆಚ್ಚಿರೋ beans, capsicum, ಉದ್ದುದ್ದ ಹೆಚ್ಚಿರೋ ಈರುಳ್ಳಿ, ಉಪ್ಪು, ಅರಿಶಿನ, ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ, ಹಾಗೆ ಒಂದು ಅರ್ಧ ಲಿಂಬೆಹಣ್ಣು. ಇದಿಷ್ಟು ಒಗ್ಗರಣೆಗೆ ಬೇಕಾಗತ್ತೆ. ನಾನಿವಾಗ ಇಲ್ಲಿ ಶಾವಿಗೆನ, ಗಣೇಶ ಶಾವಿಗೆನ ತೊಗೊಂಡಿದ್ದೀನಿ. ನಿಮಗೆ ಯಾವ್ದು ಅವೈಲಬಲ್ ಇರುತ್ತೆ ಅದ್ರಲ್ಲಿ ಮಾಡ್ಕೋಬೋದು. ನಾನಿವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ತುಂಬ ಸಿಂಪಲಾಗಿ ಮಾಡ್ಕೊಬೋದು. ಫಸ್ಟ್ ಟೈಮ್ ಮಾಡಿದಾಗಲೇ ಈ ಮೆಥಡ್ ಫಾಲೋ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ಇವಾಗ ಒಂದು ಅರ್ಧ ಪಾತ್ರೆ ಆಗೋಷ್ಟು ನೀರು ಇಟ್ಕೊಂಡಿದ್ದೀನಿ. ಅದನ್ನ ಚೆನ್ನಾಗಿ ಕುದಿಯಕ್ಕೆ ಬಿಡಬೇಕು. ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ. ಶಾವಿಗೆ ಸಪ್ಪೆ ಆಗಿರತ್ತಲ್ವ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕೊತಾ ಇದ್ದೀನಿ ಶಾವಿಗೆಗೋಸ್ಕರ. ಇವಾಗ ನೀರು ಕುದೀತಾ ಇದೆ. ಈ ಕುದಿಯೋ ಟೈಮಲ್ಲಿ ನಾನು ಶಾವಿಗೆನ ಸ್ವಲ್ಪ ಕ್ರಷ್ ಮಾಡಿ ಹಾಕೊತಾ ಇದ್ದೀನಿ. ತುಂಬ ಉದ್ದುದ್ದ ಇರತ್ತಲ್ವ ಶಾವಿಗೆ, ಅದಕ್ಕೋಸ್ಕರ ನಾನಿಲ್ಲಿ ಕ್ರಷ್ ಮಾಡಿ ಹಾಕೊತಾ ಇದ್ದೀನಿ. ಇಲ್ಲಿ ಇದು ಮೂರರಿಂದ ನಾಲ್ಕು ನಿಮಿಷ ಬೇಯಕ್ಕೆ ಬಿಡಬೇಕು. ಅದು ಚೆಕ್ ಮಾಡ್ತಾ ಇರಬೇಕು, ತುಂಬಾನು ಬೇಯ್ಸಕ್ಕೆ ಹೋಗ್ಬಾರ್ದು. ಅವಾಗವಾಗ ಚೆಕ್ ಮಾಡ್ಕೊತಾ ಇರಿ. ತುಂಬಾನು ಬೆಂದ್ರೇನು ಚೆನ್ನಾಗಿ ಬರಲ್ಲ shavige bath. ನೋಡಿ, ಈ ಕನ್ಸಿಸ್ಟೆನ್ಸಿಗೆ ಬರತ್ತೆ ಒಂದು ಮೂರ್ನಾಲ್ಕು ನಿಮಿಷ ಆದಮೇಲೆ. ಅದನ್ನ ಚೆಕ್ ಮಾಡ್ಕೊಬೇಕು. ಅದನ್ನ ತೆಗ್ದು ಕೈಯಲ್ಲಿ ಈ ಥರ ಹಿಂಗೆ ಮಾಡಿದಾಗ ಕಟ್ ಆಗಬೇಕು. ಆವಾಗ ಪರ್ಫೆಕ್ಟಾಗಿ ಬೆಂದಿದೆ ಅಂತ ಅರ್ಥ ಅದು. ನೋಡಿ, ಇವಾಗ ಇನ್ನೊಂದ್ಸಲಿ ಚೆಕ್ ಮಾಡಿ ತೋರಿಸ್ತೀನಿ ನಿಮಗೆ. ಹಿಂಗೆ ಕಟ್ ಮಾಡಿದ ತಕ್ಷಣ ಅದು ಹಿಂಗೆ ಮುರಿದಿದ ತಕ್ಷಣ ಕಟ್ ಆಗಬೇಕು. ಅಲ್ಲಿ ತನಕ ಬೇಯಿಸ್ಕೋಬೇಕು. ಇವಾಗ ಸ್ಟ್ರೈನ್ ಮಾಡ್ಕೊತಾ ಇದ್ದೀನಿ. ಅದು ಒಂದು ಪಾತ್ರೆಗಿಟ್ಟು ಸೋಸ್ಕೊಂಡು, ಸೋಸ್ಕೊಂಡಿದ ತಕ್ಷಣ ತಣ್ಣಗಿರೋ ನೀರು ಹಾಕೋಬೇಕಾಗತ್ತೆ. ಹಾಗಂತ ಐಸ್ ವಾಟರ್ ಅಲ್ಲ, ನಾರ್ಮಲ್ ಆಗಿರೋ ನೀರು ಹಾಕೋಬೇಕಾಗತ್ತೆ. ಇಲ್ಲಿ ಅದು ಉದ್ರುದ್ರಾಗ್ ಬರ್ಲಿ ಅಂತ ಹಾಕೊಳ್ಳೋದು. ಇದು ಬಿಸಿಯಾಗಿದ್ರೆ ಮುದ್ದೆ ಮುದ್ದೆ ಆಗ್ಬಿಡತ್ತೆ, ಅದಕ್ಕೋಸ್ಕರ ನೋಡಿ ಈಗ ಉದ್ರುದ್ರು ಬಂದಿದೆ. ತಣ್ಣೀರ್ ಹಾಕಿದ ತಕ್ಷಣ ಅದು ಜ ಬೇಗ ತಣ್ಣಗಾದ್ರೆ ಚೆನ್ನಾಗಿರತ್ತೆ, ಅದಕ್ಕೋಸ್ಕರ ತಣ್ಣೀರ್ ಹಾಕೊಳ್ಳೋದು. ನಾನಿವಾಗ ಒಂದ್ ಪ್ಯಾನ್ಗೆ ಎಣ್ಣೆ ಹಾಕಿ ಅದು ಸಾಸಿವೆ ಹಾಕೋತಾ ಇದ್ದೀನಿ. ಕಾಲ್ ಟೀ ಸ್ಪೂನ್ ಆಗೋಷ್ಟು ಸಾಸಿವೆ ಹಾಕೊಂಡಿದ್ದೀನಿ. ಅದು ಚೆನ್ನಾಗಿ ಸಿಡಿಯಕ್ ಬಿಡ್ಬೇಕು. ಸಿಡಿಯಕ್ ಬಿಟ್ಮೇಲೆ ಕಡಲೆಬೇಳೆ, ಉದ್ದಿನಬೇಳೆನ ಹಾಕೊತಾ ಇದ್ದೀನಿ. ಸಮ ಪ್ರಮಾಣ ಹಾಕೊಂಡಿದ್ದೀನಿ. ಕಾಲ್ ಟೀ ಸ್ಪೂನು, ಎರಡು ಕಾಲ್ ಟೀ ಸ್ಪೂನೇ ಹಾಕೊಂಡಿದ್ದೀನಿ. ಅದ್ರ ಜೊತೆಗೆ ಗೋಡಂಬಿನೂ ಹಾಕಿ ಚೆನ್ನಾಗಿ ಕೆಂಪಾಗೋ ತನಕ ಹುರ್ಕೋಬೇಕಾಗತ್ತೆ. ಈ shavige bathಗೆ ಗೋಡಂಬಿ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಇರತ್ತೆ. ಅದು ಮಧ್ಯೆ ಮಧ್ಯೆ ಸಿಗ್ತಾ ಇರತ್ತಲ್ವ ಗೋಡಂಬಿ, ಚೆನ್ನಾಗಿ ಟೇಸ್ಟಿಯಾಗಿರತ್ತೆ, ಅದಕ್ಕೋಸ್ಕರ ಹಾಕೊಂಡಿದ್ದೀವಿ. ಈಗ ಕರ್ಬೇವಿನ ಸೊಪ್ಪು ಹಾಗೆ ಹಸಿಮೆಣ್ಸಿನ್ಕಾಯಿ, ನಾನಿಲ್ಲಿ ನಾಟಿ ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ನಾಟಿ ಮೆಣಸಿನ್ಕಾಯಿ ಹಾಕೋದ್ರಿಂದ ಅದು ಖಾರ ಬರುತ್ತಲ್ವ shavige bath, ಸ್ವಲ್ಪ ಖಾರ ಬಂದ್ರೆ ಚೆನ್ನಾಗಿರತ್ತೆ. ಯಾಕಂದ್ರೆ ಅದು ಶಾವಿಗೆ ಸಪ್ಪೆ ಆಗಿರತ್ತೆ, ಅದಕ್ಕೋಸ್ಕರ ಸ್ವಲ್ಪ ಖಾರ ಮಾಡ್ಕೊಂಡ್ರೆ ಚೆನ್ನಾಗಿರತ್ತೆ ತಿನ್ನಕ್ಕೆ. ಅದಕ್ಕೋಸ್ಕರ ನಾನು ಐದಾರು ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಹಾಗೆ ಒಂದು ಉದ್ದುದ್ದ ಹೆಚ್ಚಿರೋ ಈರುಳ್ಳಿ ಹಾಕೊಂಡಿದ್ದೀನಿ. ಈರುಳ್ಳಿನೂ ಅಷ್ಟೇ ಒಂದ್ ಮೀಡಿಯಮ್ ಆಗಿ ಫ್ರೈ ಆಗ್ಬೇಕು. ತುಂಬಾನು ಫ್ರೈ ಮೆತ್ತಗಾಗೋ ತರ ಫ್ರೈ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ shavige bathಲ್ಲಿ ಈರುಳ್ಳಿ ಸ್ವಲ್ಪ ಕ್ರಂಚಿಯಾಗೆ ಸಿಗ್ಬೇಕು.
ಆವಾಗ ಅದು ಚೆನ್ನಾಗಿರತ್ತೆ ತಿನ್ನೋಬೇಕಾದ್ರೆ. ಹಾಗೆ ಅದ್ರ ಜೊತೆಗೆ ತರಕಾರಿಗಳನ್ನೂ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸಣ್ಣದಾಗಿ ಹೆಚ್ಚಿರೋ carrot, ಹಾಗೆ ಸಣ್ಣದಾಗಿ ಹೆಚ್ಚಿರೋ beans, ಹಾಗೆ ಉದ್ದುದ್ದವಾಗಿ ಹೆಚ್ಚಿರೋ capsicum ಅಂದ್ರೆ ದಪ್ಪ ಮೆಣಸಿನ್ಕಾಯಿನ ಹಾಕೊಂಡಿದ್ದೀನಿ. ಈ ಮೂರ್ ತರಕಾರಿ ಹಾಕಿದ್ರೆ ಸಾಕಾಗತ್ತೆ, ಎಕ್ಸ್ಟ್ರಾ ತರಕಾರಿ ಆ್ಯಡ್ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಶಾವಿಗೆ ಬಾತ್ಗೆ ಈ ಮೂರ್ ತರಕಾರಿ ಹಾಕಿದ್ರೆ ಸಾಕಾಗತ್ತೆ. ಹಾಗೆ ಇದನ್ನು ಅಷ್ಟೇ ಒಂದು ಮುಕ್ಕಾಲ್ ಭಾಗ ಬೇಯಿಸ್ಕೋಬೇಕಾಗತ್ತೆ. ಹಾಗೆ ಬೇಯಿಸ್ಕೊಳ್ಳೋ ಟೈಮಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಅರಶಿನ ಹಾಕೊತಾ ಇದ್ದೀನಿ. ಇದು ಯೆಲ್ಲೋ ಕಲರೇ ಬರುತ್ತೆ ಶಾವಿಗೆ ಬಾತು, ಚೆನ್ನಾಗಿರತ್ತೆ. ಅದಕ್ಕೋಸ್ಕರ ನಾನು ಅರಶಿನ ಹಾಕೊತಾ ಇದ್ದೀನಿ. ಅರಶಿನನೂ ಅಷ್ಟೇ ಒಂದು ಕಾಲು ಟೀ ಸ್ಪೂನ್ ಹಾಕೊಂಡಿದ್ದೀನಿ. ಇದು ಹಾಕೊಂಡು ಒಂದು ಮೂರ್ನಾಲ್ಕು ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ತರಕಾರಿನೂ ಅಷ್ಟೇ ಒಂದು ಮುಕ್ಕಾಲು ಭಾಗ ಬೇಯ್ಕೋಬೇಕು, ತುಂಬಾನು ಬೇಯಿಸ್ಬಾರ್ದು, ಯಾಕಂದ್ರೆ ಅದು ತರಕಾರಿನೂ ಕ್ರಂಚಿಯಾಗಿ ಸಿಗ್ಬೇಕು, ಹಾಗೆ ಅದ್ರ ಜೊತೆಗೆ ಈರುಳ್ಳಿನೂ ಕ್ರಂಚಿಯಾಗಿ ಸಿಗ್ಬೇಕು, ಅವಾಗ ಚೆನ್ನಾಗಿರತ್ತೆ. ಹಾಗೆ ತುರ್ದಿರೋ ಶುಂಠಿನ ಹಾಕೊಂತಾ ಇದ್ದೀನಿ ನಾನಿಲ್ಲಿ. ನಾನು ಆಗ್ಲೇ ಒಗ್ಗರಣೆಗೆ ಹಾಕೋದು ಮರ್ತೋಗಿತ್ತು, ಅದಕ್ಕೆ ಇವಾಗ ಹಾಕೊಂತಾ ಇದ್ದೀನಿ. ಈಗ ಹಾಕಿ ಒಂದ್ ಎರಡ್ ನಿಮಿಷ ಎಣ್ಣೆಲಿ ಫ್ರೈ ಮಾಡ್ಕೊಂಡ್ರೆ ಸಾಕಾಗತ್ತೆ. ಇವಾಗ ಈ ಟೈಮಲ್ಲಿ ಇದೆಲ್ಲ ಬೆಂದಾದ್ಮೇಲೆ ನಾನಿವಾಗ ಶಾವ್ಗೆನ ಹಾಕೊಂತಾ ಇದ್ದೀನಿ. ನಾನು ಆಗ್ಲೇ ಸೋಸ್ ಇಟ್ಕೊಂಡಿದ್ನಲ್ವಾ, ಆ ಶಾವ್ಗೆನ ಹಾಕೊಂತಾ ಇದ್ದೀನಿ. ಎಲ್ಲದು ಶಾವ್ಗೆ ಇಲ್ಲಿ ಹಾಕೊಂಡಿದ್ದೀನಿ. ಹಾಕೊಂಡು ಈ ಒಗ್ಗರಣೆ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ಈ lemon ಇರತ್ತಲ್ವಾ, ಅಂದ್ರೆ ಲಿಂಬೆಹಣ್ಣು, ನಾನು ಕುದಿಯೋಬೇಕಾದ್ರೆ ಹಾಕೊಂಡಿಲ್ಲ, ಅದಕ್ಕೋಸ್ಕರ ನಾನು ಇವಾಗ ಹಾಕೊಂತಾ ಇದ್ದೀನಿ. lemon ಇದಕ್ಕೆ ಮೇನ್ ingredients ಅಂತಾನೆ ಹೇಳ್ಬೋದು. lemon ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಇರತ್ತೆ ಶಾವ್ಗೆ ಬಾತಲ್ಲಿ, ಹುಳಿ ಹುಳಿ ಚೆನ್ನಾಗಿರತ್ತೆ, ಹುಳಿ ಹುಳಿ ಖಾರ ಖಾರ ಚೆನ್ನಾಗಿರತ್ತೆ. ಹಾಗೆ ಅದ್ರ ಜೊತೆಗೆ ಕಾಯಿ ತುರಿ ಮತ್ತೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಶಾವ್ಗೆ ಬಾತ್ ರೆಡಿ ಆಗಿರತ್ತೆ. ಮದ್ವೆ ಮನೆ ಸ್ಟೈಲ್ ಶಾವ್ಗೆ ಬಾತು ರೆಡಿ ಆಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಲ್ವಾ, ಎಷ್ಟು ಈಸಿಯಾಗೂ ಮಾಡ್ಬಿಡ್ಬೋದು. ನೀವು ನಿಮ್ಮ ಮನೇಲಿ ಮಾಡ್ಬಿಟ್ಟು ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಎಷ್ಟು ಈಸಿಯಾಗಿ ಮಾಡ್ಕೊಬೋದು. ಫಸ್ಟ್ ಟೈಮ್ ನೀವು ಮಾಡಿದಾಗ್ಲೇ ಈ ರಿಸಲ್ಟ್ ಬರತ್ತೆ. ಹಾಗೆ ಈ ಶಾವ್ಗೆ ಬಾತ್ ಜೊತೆಗೆ ಚಟ್ನಿ ಅಂತೂ ಮಿಸ್ ಮಾಡಕ್ಕೆ ಹೋಗ್ಬೇಡಿ. ಚಟ್ನಿ ಇದ್ರೇನೆ ಶಾವ್ಗೆ ಬಾತ್ ತಿನ್ನಕ್ಕಾಗೋದು. ನೀವು ಚಟ್ನಿ ಮಾಡ್ಕೊಂಡು ಈ ಶಾವ್ಗೆ ಬಾತ್ ಜೊತೆಗೆ ಸರ್ವ್ ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿರತ್ತೆ. ರುಚಿ ರುಚಿಯಾದ ಶಾವ್ಗೆ ಬಾತ್ ರೆಡಿ ಆಗಿದೆ. ನೀವು ನಿಮ್ಮ ಮನೇಲಿ ಮಾಡಿ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಈಸಿ ಆ್ಯಂಡ್ ಟೇಸ್ಟಿ ರೆಸಿಪಿಗೋಸ್ಕರ ನಮ್ಮ ಪೇಜ್ನ ಫಾಲೋ ಮಾಡಿ. ಹಾಗೆ ನಾನು ಮತ್ತೆ ನಾನು ನಿಮಗೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.